ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome to Ayurvedic medicinal plants. ನಾನು ನಿಮ್ಮ ದೀಪಿಕಾ ಸಂಪತ್. ಇವತ್ತಿನ ವಿಷಯ ಶರಪುಂಕ. ಶರಪುಂಕದ ಬಗ್ಗೆ ತಿಳಿಯೋಣ ಬನ್ನಿ. ಶರಪುಂಕ ಎನ್ನುವುದು ಒಂದು ಬಗೆಯ ಹೂವು. ಇದು ಔಷಧೀಯ ಸಸ್ಯವಾಗಿದ್ದು, ಈ ಸಸ್ಯವು ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಎಲೆಗಳು, ಹೂವುಗಳು ಮತ್ತು ಕೋಮಲ ಕೊಂಬೆಗಳನ್ನು ಒಳಗೊಂಡಂತೆ ಇಡೀ ಸಸ್ಯವನ್ನು ಆಯುರ್ವೇದದಲ್ಲಿ ಬಳಸಲಾಗುತ್ತದೆ. ಆಯುರ್ವೇದದ ಪ್ರಕಾರ ಇದು ವಾತ ಮತ್ತು ಕಫ ದೋಷಗಳನ್ನು ಸಮತೋಲನಗೊಳಿಸುತ್ತದೆ. ಇದು ಕಹಿ, ಸಂಕೋಚಕ ರುಚಿ ಮತ್ತು ಬಿಸಿ ಸಾಮರ್ಥ್ಯವನ್ನು ಹೊಂದಿದೆ. ಮಧುಮೇಹ ವಿರೋಧಿ, ಉರಿಯೂತದ, ಜ್ವರ ನಿವಾರಕ, ಆಂಟಿಮೈಕ್ರೋಬಿಯಲ್, ನೋವು ನಿವಾರಕ, ಆಂಟಿ ಕ್ಯಾನ್ಸರ್, ಹೆಪಟೊಪ್ರೊಟೆಕ್ಟಿವ್, ಮೂತ್ರವರ್ಧಕ, ಇಮ್ಯುನೊಮಾಡ್ಯುಲೇಟರಿ ಮತ್ತು ಆಂಥೆಲ್ಮಿಂಟಿಕ್ ಗುಣಲಕ್ಷಣಗಳನ್ನು ಸಹ ಹೊಂದಿದೆ. ಶರಪುಂಕದ ಕೆಲವು ಆಕರ್ಷಕ ಆರೋಗ್ಯ ಪ್ರಯೋಜನಗಳು ಇಲ್ಲಿವೆ. ಮೂತ್ರಪಿಂಡದ ಸಮಸ್ಯೆಗೆ ಕಿಡ್ನಿ ರಕ್ಷಿಸುವ ಗುಣಗಳಿಂದ ತುಂಬಿದೆ. ಚರ್ಮದ ಸಮಸ್ಯೆಗಳಿಗೆ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು, ಲಿವರ್ ಸಮಸ್ಯೆಗೆ. Thank you.